ಎಲ್ರಿಗೂ ನಮಸ್ಕಾರ. ನಾವು ಬಾದಾಮಿ ಬನಶಂಕರಿ ದರ್ಶನ ಮಾಡಿಕೊಂಡು ಎರಡನೇ ದಿನ ಎಲ್ಲೆಲ್ಲಿ ಹೋದ್ವಿ ಅಂತ ತಿಳಿಸ್ಕೊಡ್ತೀನಿ. ಎರಡನೇ ದಿನ ತಿಂಡಿ ಮಾಡಿಕೊಂಡು ಮೊದಲು ಹೊರಟಿದ್ದು ನಾವು ಶಿವಯೋಗಿ ಮಂದಿರ. ಇದು ಬಾದಾಮಿಯಿಂದ 14 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಯಾವಾಗಲೂ ತುಂಬ ಪ್ರಶಾಂತವಾದ ವಾತಾವರಣ ಇರುತ್ತೆ. ಇದು ಒಂದು ಆಧ್ಯಾತ್ಮಿಕ ಕೇಂದ್ರ ಕೂಡ ಆಗಿದೆ, ಹಾಗೆ ಧ್ಯಾನಸ್ಥರ ಕೇಂದ್ರ ಕೂಡ ಆಗಿದೆ. ಲಾಸ್ಟ್ ಇಯರು ಶಿವಯೋಗಿ ಮಂದಿರದ ಶತಮಾನೋತ್ಸವವನ್ನು ಕೂಡ ಆಚರಿಸಿದ್ರಂತೆ ಇಲ್ಲಿ. ಇಲ್ಲಿ ವೀರಶೈವ ವಿದ್ಯಾರ್ಥಿಗಳಿಗೆ ತರಬೇತಿ ಹಾಗೂ ದೀಕ್ಷೆ ಕೊಟ್ಟು ಸನ್ಯಾಸಿ ಜೀವನಕ್ಕೆ ತಯಾರಿ ಮಾಡ್ತಾರಂತೆ. ಇಲ್ಲಿ ಸುಮಾರು 200 ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ನಿಲಯ ಹಾಗೂ ಲೈಬ್ರರಿ ಕೂಡ ಇದೆ. ವಿದ್ಯಾರ್ಥಿಗಳಿಗೆ ಕಠಿಣ ವಿದ್ಯಾಭ್ಯಾಸ ಅಂದರೆ ಬೆಳಿಗ್ಗೆ 4 ಗಂಟೆಗೆ ಎದ್ದು ಯೋಗ, ವ್ಯಾಯಾಮ, ಪ್ರಾರ್ಥನೆ, ಪ್ರವಚನ, ಪಾಠಗಳು ನಡೆಯುತ್ತೆ. ಇಲ್ಲಿ ವಿದ್ಯಾಭ್ಯಾಸ ಮುಗಿದ ಮೇಲೆ ಮಠಗಳಿಗೆ ಮಠಾಧಿಪತಿಗಳಾಗ್ತಾರಂತೆ. ಇಲ್ಲಿ ಹಸುಗಳನ್ನು ಕೂಡ ಸಾಕಿದ್ರಂತೆ, ಅದರ ಸಗಣಿಯಿಂದ ವಿಭೂತಿ ಕೂಡ ಮಾಡ್ತಾರಂತೆ. ಇದಾದ ಮೇಲೆ ನಾವು ಮುಂದೆ ಹೋಗಿದ್ದು ಶ್ರೀ ಕ್ಷೇತ್ರ ಮಹಾಕೂಟ. ಮಹಾಕೂಟ ದೇವಾಲಯಗಳು ಕರ್ನಾಟಕ ರಾಜ್ಯದ ಬಾಗಲಕೋಟೆ ಜಿಲ್ಲೆಯ ಮಹಾಕೂಟದಲ್ಲಿದೆ. ಇದು ಪ್ರಸಿದ್ಧ ಶೈವ ಮಠದ ಸ್ಥಳವಾಗಿದೆ. ಈ ದೇವಸ್ಥಾನಗಳು 6ನೇ ಮತ್ತು 7ನೇ ಶತಮಾನದಲ್ಲಿ ನಿರ್ಮಾಣವಾಗಿದ್ದು ಬಾದಾಮಿಯ ಚಾಲುಕ್ಯ ರಾಜವಂಶದ ರಾಜರು ನಿರ್ಮಿಸಿದ್ದಾರೆ. ಮಹಾಕೂಟ ಪುಣ್ಯಕ್ಷೇತ್ರ ದಕ್ಷಿಣ ಕಾಶಿ ಅಂತಲೇ ಪ್ರಖ್ಯಾತಿ ಹೊಂದಿದೆ. ಅನೇಕ ಶಿವಾಲಯಗಳ ಸಮುಚ್ಚಯವಾಗಿರೋದ್ರಿಂದ ಇದಕ್ಕೆ ಮಹಾಕೂಟ ಅಂತ ಹೆಸರು ಬಂದಿದೆ. ನಾವು ಹೋಗ್ತಾ ಇದ್ದಂಗೆ ಎಡಭಾಗದಲ್ಲಿ ಮೊದಲಿಗೆ ಗಣಪತಿ ಹೊಂಡ ಸಿಕ್ತು. ಅದನ್ನು ಕಾಶಿ ತೀರ್ಥ ಅಂತಲೂ ಕರೀತಾರೆ. ಇಲ್ಲಿ ಗಣಪತಿ ವಿಗ್ರಹ ಕೂಡ ಇದೆ. ಹಾಗೆ ಒಂದು ತೊಟ್ಲಿಗೂ ಕೂಡ ಮರಕ್ಕೆ ಕಟ್ಟಿದ್ದಾರೆ. ಇಲ್ಲಿ ಯಾರಿಗೆಲ್ಲ ಮಕ್ಕಳಾಗೆಲ್ಲ ಅವರು ತೊಟ್ಲಿ ಪೂಜೆ ಮಾಡಿಸ್ಬೋದು. ಇಲ್ಲಿ ಮುಂದೆ ಹೋಗ್ತಾ ನಮಗೆ ಸಿಕ್ಕಿದ್ದು ಪುಷ್ಕರಣಿ. ಇಲ್ಲಿ ಫೇಮಸ್ಸು ಮಹಾಕೂಟೇಶ್ವರ ಟೆಂಪಲ್ ಮತ್ತು ಮಲ್ಲಿಕಾರ್ಜುನ ದೇವಸ್ಥಾನ. ಈ ಪುಷ್ಕರಣಿ ಇರೋದು ಅದೆರಡರ ಮಧ್ಯ. ಸಣ್ಣ ಸಣ್ಣ ದೇವಾಲಯಗಳಿದೆ. ಪುಷ್ಕರಣಿ ಹೊಂಡದ ಮಧ್ಯದಲ್ಲಿ ಚತುರ್ಮುಖ ಲಿಂಗ ಇದೆ. ಇದನ್ನು ಅಗಸ್ತ್ಯ ಮುನಿ ನಿರ್ಮಿಸಿದ್ರಂತೆ. ಇಲ್ಲಿ ಭತ್ತದ ಜೀವಜಲ ಅಂದರೆ ಬರಗಾಲ ಬಂದರೂ ಕೂಡ ಇಲ್ಲಿರುವ ಕಾಶಿ ತೀರ್ಥ ಹಾಗೆ ವಿಷ್ಣು ಪುಷ್ಕರಣಿಗಳಲ್ಲಿ ನೀರು ಬತ್ತೋದಿಲ್ಲವಂತೆ. ವರ್ಷ ಪೂರ್ತಿ ಇಲ್ಲಿ ನೀರಿರುತ್ತೆ. ಹಾಗೆ ಇಲ್ಲಿ ಸ್ನಾನ ಮಾಡೋದ್ರಿಂದ ಎಲ್ಲ ಪಾಪಗಳು ನಿವಾರಣೆ ಆಗುತ್ತೆ. ಮಹಾಕೂಟೇಶ್ವರ ಮತ್ತು ಮಲ್ಲಿಕಾರ್ಜುನ ದೇವರ ದೇವಾಲಯಗಳು ಒಂದೇ ಮಾದರಿಯಲ್ಲಿದೆ. ದೇವಾಲಯಗಳ ಸುತ್ತ ಅಗಸ್ತ್ಯೇಶ್ವರ, ವೀರಭದ್ರೇಶ್ವರ ಮೊದಲಾದ ಹಲವಾರು ಚಿಕ್ಕ ಚಿಕ್ಕ ಗುಡಿಗಳಿವೆ. ಇದು ಎಲ್ಲ ದ್ರಾವಿಡ ಶೈಲಿಯಲ್ಲಿದೆ. ಇಲ್ಲಿ ಕೋಟಿ ಲಿಂಗಗಳಾಗೋದಕ್ಕೆ ಒಂದೇ ಒಂದು ಲಿಂಗ ಕಡಿಮೆಯಾದ ಕಾರಣಕ್ಕೆ ಈ ಕ್ಷೇತ್ರ ಕಾಶಿಯಾಗುವ ಅವಕಾಶ ಕಳೆದುಕೊಂಡಿದೆ ಅಂತೆ. ಇಲ್ಲಿ ಪ್ರಮುಖ ದೇವಾಲಯಗಳ ಹೊರಭಿತ್ತಿ ಮೇಲೆ ವಿಷ್ಣು, ಅರ್ಧನಾರೀಶ್ವರ, ಪರಶುಧರ ಶಿವ, ತ್ರಿಶೂಲಧಾರಿ ಶಿವ ಮೊದಲಾದ ಕೆತ್ತನೆಗಳು ಸಹ ಇದೆ. ಹಾಗೆ ಮನೋಹರವಾದ ಶಿಲ್ಪಕಲಾಗಳ ಸೌಂದರ್ಯ ಕೂಡ ಇದೆ. ಫ್ರೆಂಡ್ಸ್, ಯಾರೆಲ್ಲ ಬಾದಾಮಿಗೆ ಹೋಗಿದ್ದೀರಾ ನೀವು ಕೂಡ ಈ ಪುಣ್ಯಕ್ಷೇತ್ರ ಮಹಾಕೂಟಗೆ ಒಂದ್ಸಲ ವಿಸಿಟ್ ಮಾಡಿ. ತುಂಬಾ ಪವರ್ಫುಲ್ ದೇವರು. ಯಾರಿಗೆಲ್ಲ ಮಕ್ಕಳಾಗಿಲ್ಲ ಅಲ್ಲಿರೋ ತೊಟ್ಲನ್ನ ಒಂದ್ಸಲ ತೂಗಿ ಬನ್ನಿ, ಒಳ್ಳೆಯದಾಗುತ್ತೆ. ಹಾಗೆ ಇಲ್ಲಿ ಬಂದವರಿಗೆ ಉಳ್ಕೊಳ್ಳೋಕ್ಕೆ ಯಾತ್ರಿ ನಿವಾಸದ ವ್ಯವಸ್ಥೆ ಕೂಡ ಇದೆ, ನೀವು ಅದನ್ನ ಉಪಯೋಗಿಸ್ಕೋಬೋದು. ಮಧ್ಯಾಹ್ನ ಆಗುತ್ತಿದ್ದರಿಂದ ನಾವು ಹಾಗೆ ಸ್ವಲ್ಪ ತಣ್ಣಗೆ ಒಂದು ಜ್ಯೂಸ್ ಕುಡಿದು ಮುಂದೆ ಹೋಗಿದ್ದು ಮೂರನೇ ಪ್ಲೇಸಿಗೆ ಮುಂದೆ ಹೋಗಿದ್ದು ನಾವು ಪಟ್ಟದಕಲ್ಲಿಗೆ.
ಇದು ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಪ್ರಸಿದ್ಧ ಪಾರಂಪರಿಕ ತಾಣ. ಇಲ್ಲಿ ನಾವು ಅನೇಕ ದೇವಾಲಯಗಳನ್ನು ನೋಡ್ಬೋದು. ಇವುಗಳ ವಾಸ್ತುಶಿಲ್ಪ ಅದ್ಭುತವಾಗಿದ್ದು ದ್ರಾವಿಡ ಮತ್ತು ನಾಗರ ಶೈಲಿಯಲ್ಲಿ ನಿರ್ಮಿಸಿರುವುದನ್ನು ನಾವು ಕಾಣಬಹುದು. Pattadakallu ಯುನೆಸ್ಕೋದ ವಿಶ್ವ ಪರಂಪರೆಯ ತಾಣವಾಗಿ ಕೂಡ ಘೋಷಿಸಲ್ಪಟ್ಟಿದೆ. ಹಾಗೆ ಇದು ಕರ್ನಾಟಕದ ಜನಪ್ರಿಯ ಪ್ರವಾಸಿ ಸ್ಥಳಗಳಲ್ಲಿ ಒಂದಾಗಿದೆ. ಇಲ್ಲಿ ಪ್ರಮುಖ 10 ದೇವಾಲಯಗಳಿದೆ. ಇವೆಲ್ಲವೂ ಶಿವನಿಗೆ ಅರ್ಪಿತವಾಗಿದೆ. ಇಲ್ಲಿ ಪ್ರತಿ ವರ್ಷ ಸಾವಿರಾರು ಪ್ರವಾಸಿಗರು ಬಂದು ಹೋಗ್ತಾರೆ. ಇಲ್ಲಿ ಕೆಲವು ಮುಖ್ಯ ಆಕರ್ಷಣೆಗಳನ್ನು ಹೊಂದಿರುವ ದೇವಾಲಯಗಳಿದೆ. ನಮಗೆ ಮೊದಲು ಸಿಕ್ಕಿದ್ದು ಗಳಗನಾಥ ದೇವಾಲಯ. ಇದು 8ನೇ ಶತಮಾನಕ್ಕೂ ಹಿಂದಿನದು. ಇದು ಪೂರ್ವಕ್ಕೆ ಮುಖ ಮಾಡಿ ತುಂಗಭದ್ರಾ ನದಿಯ ದಡದಲ್ಲಿದೆ. ಇದು ಸ್ಪರ್ಶಲಿಂಗ ಎಂದು ಕರೆಯುವ ಶಿವಲಿಂಗಗಳನ್ನು ಕೂಡ ಹೊಂದಿದೆ. ಕುಬೇರ ಮತ್ತು ಗಜಲಕ್ಷ್ಮಿ ಅವರ ಸಣ್ಣ ಪ್ರತಿಮೆಗಳನ್ನು ದೇವಾಲಯದೊಳಗೆ ನಾವು ನೋಡಬಹುದು. ಹಾಗೆ ಮುಂದಿನ ದೇವಸ್ಥಾನ ಸಂಗಮೇಶ್ವರ ದೇವಸ್ಥಾನ. ಇದನ್ನು ಕ್ರಿಸ್ತಶಕ 733ರಲ್ಲಿ ಚಾಲುಕ್ಯ ರಾಜ ವಿಜಯಾದಿತ್ಯ ಸತ್ಯಾಶ್ರಯ ಇದನ್ನು ಪೂರ್ಣಗೊಳಿಸಿದರು. ಇದನ್ನು ಮೊದಲು ವಿಜಯೇಶ್ವರ ದೇವಸ್ಥಾನ ಎಂದು ಕೂಡ ಕರೆಯಲಾಗಿತ್ತು. ಈ ಕಟ್ಟಡವನ್ನು ದ್ರಾವಿಡ ಶೈಲಿಯ ವಾಸ್ತುಶಿಲ್ಪದಲ್ಲಿ ನಿರ್ಮಿಸಲಾಗಿದೆ. ಮುಂದೆ ಜೈನ ದೇವಾಲಯ. ಪಟ್ಟದಕಲ್ಲಿನ ಏಕೈಕ ಜೈನ ದೇವಾಲಯ ಇದಾಗಿದೆ. ಈ ಕಟ್ಟಡದ ವಾಸ್ತುಶಿಲ್ಪ ದ್ರಾವಿಡ ಶೈಲಿಯಲ್ಲಿದೆ. ಇದು 9ನೇ ಶತಮಾನಕ್ಕೂ ಹಿಂದಿನದು. ಹಾಗೆ ಐತಿಹಾಸಿಕ ಮಹತ್ವವನ್ನು ಕೂಡ ಹೊಂದಿದೆ. ಇದಕ್ಕೆ ಅಮೋಘ ವರ್ಷ ಹಾಗೂ ಅವನ ಎರಡನೇ ಮಗ ಕೃಷ್ಣ ಇಬ್ಬರ ಹೆಸರನ್ನು ಕೂಡ ಇದಕ್ಕಿಡಲಾಗಿದೆ. ಮುಂದಿನದು ಕಾಶಿ ವಿಶ್ವನಾಥ ದೇವಾಲಯ. ಈ ದೇವಸ್ಥಾನವನ್ನು 8ನೇ ಶತಮಾನದಲ್ಲಿ ರಾಷ್ಟ್ರಕೂಟರು ನಿರ್ಮಿಸಿದರು. ಇಲ್ಲಿನ ವಾಸ್ತುಶಿಲ್ಪ ಶೈಲಿಯು ನಾಗರ ಶೈಲಿಯಲ್ಲಿದೆ. ದೇವಾಲಯದ ಗೋಡೆಗಳ ಮೇಲೆ ಹಲವಾರು ಸ್ತ್ರೀ ಪ್ರತಿಮೆಗಳನ್ನು ಕೂಡ ಕೆತ್ತಿದ್ದು ಸಾಕಷ್ಟು ಹೆಸರುವಾಸಿಯಾಗಿದೆ. ಹಾಗೆ ನೆಕ್ಸ್ಟು ವಿರೂಪಾಕ್ಷ ದೇವಸ್ಥಾನ. ಇದು ಪಟ್ಟದಕಲ್ಲಿನ ಅತಿ ದೊಡ್ಡ ದೇವಾಲಯ ಹಾಗೂ ಜನಪ್ರಿಯ ದೇವಾಲಯವಾಗಿದೆ. 8ನೇ ಶತಮಾನದಲ್ಲಿ ರಾಣಿ ಲೋಕಮಹಾದೇವಿ ಅವರು ಅವರ ಎರಡನೇ ಪತಿ ವಿಕ್ರಮಾದಿತ್ಯ ವಿಜಯ ಅವರ ಸಾಧಿಸಿದ ನೆನಪಿಗಾಗಿ ಈ ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ. ನೆಕ್ಸ್ಟು ಮಲ್ಲಿಕಾರ್ಜುನ ದೇವಸ್ಥಾನ. ಇದನ್ನು ಪಲ್ಲವರ ವಿರುದ್ಧ ಚಾಲುಕ್ಯರು ವಿಜಯವನ್ನು ಆಚರಿಸಲು ರಾಜ ವಿಕ್ರಮಾದಿತ್ಯರ ಎರಡನೇ ರಾಣಿ ತ್ರಿಲೋಕ್ಯ ಮಹಾದೇವಿ ನಿರ್ಮಿಸಿದ್ದಾರೆ. ಇದು ದ್ರಾವಿಡ ಶೈಲಿಯಲ್ಲಿದೆ. ಇಲ್ಲಿ 4 ಅಂತಸ್ತಿನ ಗೋಪುರವು ಕೂಡ ವೃತ್ತಾಕಾರದ ಗ್ರೀವ ಮತ್ತು ಶಿಖರವನ್ನು ಒಳಗೊಂಡಿದೆ. ಮುಖಮಂಟಪದಲ್ಲಿ ನರಸಿಂಹನು ಹಿರಣ್ಯಕಶಿಪನನ್ನು ಕೊಲ್ಲುವ ಸೊಗಸಾದ ಚಿತ್ರಗುಣ ಹೊಂದಿದೆ.
ಮುಂದೆ ಸಿಗೋದು ಪಾಪನಾಥ ದೇವಾಲಯ. ಇದು 7ನೇ ಶತಮಾನಕ್ಕೂ ಹಿಂದಿನದಾಗಿದ್ದು ಇದನ್ನು ವೆಸರ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ರಾಮಾಯಣ ಹಾಗೂ ಮಹಾಭಾರತ ದೃಶ್ಯಗಳನ್ನು ದೇವಾಲಯದಾದ್ಯಂತ ಹಲವಾರು ಕೆತ್ತನೆಗಳಲ್ಲಿ ಚಿತ್ರಿಸಲಾಗಿದೆ. ದೇವಾಲಯಗಳ ಸೌಂದರ್ಯ ಕೂಡ ಅದ್ಭುತವಾಗಿದೆ. ಫ್ರೆಂಡ್ಸ್, ನೀವು ಪಟ್ಟದಕಲ್ಲಿಗೆ ಹೋಗಿ ಅಲ್ಲಿನ ಕಟ್ಟಡಗಳನ್ನು, ವಾಸ್ತುಶಿಲ್ಪದ ಶೈಲಿಯನ್ನು, ಅದ್ಭುತವಾದ ಶಿಲ್ಪಕಲೆಗಳನ್ನು ನೋಡ್ಕೊಂಡು ಬನ್ನಿ. ನೀವು ಬಾದಾಮಿಗೆ ಹೋದರೆ ಟ್ರಿಪ್ ಥರ 1-2-3 ಡೇಸು ಹೋಗಿ ಬರ್ಬೋದು. ಬಾದಾಮಿ, ಐಹೊಳೆ, ಪಟ್ಟದಕಲ್ಲು, ಮಹಾಕೂಟ ಹಾಗೆ ಸುತ್ತಮುತ್ತ ಪ್ಲೇಸಸ್ಗಳನ್ನೆಲ್ಲ ನೋಡ್ಕೊಂಡು ಬರ್ಬೋದು. ನೀವು ಫ್ಯಾಮಿಲಿ ಜೊತೆ ಹೋಗಿ ಆರಾಮಾಗಿ ಟ್ರಿಪ್ ಮಾಡ್ಕೊಂಡು ಬರ್ಬೋದು. ನನಗಾದಷ್ಟು ತಿಳಿದಿರೋ ವಿಷಯಗಳನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ನೀವು ಹೋದಾಗ ನೀವು ವ್ಲಾಗ್ ಮಾಡಿಕೊಂಡು ಇನ್ನಷ್ಟು ಹೆಚ್ಚಿನ ಮಾಹಿತಿಗಳನ್ನು ಎಲ್ಲ ಫ್ರೆಂಡ್ಸ್ಗೂ ವೀಕ್ಷಕರಿಗೂ ತಿಳಿಸಿ. ಹಾಗೆ ಬಾದಾಮಿ ಪಟ್ಟದಕಲ್ಲು ಬಗ್ಗೆ ನಿಮಗೆ ಅಲ್ಲಿ ಪುಸ್ತಕಗಳು ಕೂಡ ಸಿಗುತ್ತೆ. ನೀವು ಅದನ್ನ ಖರೀದಿಸಿ ಓದ್ಕೋಬೋದು, ಅದ್ರ ಬಗ್ಗೆ ತಿಳ್ಕೊಬೋದು. ಫ್ರೆಂಡ್ಸ್, ಬಾದಾಮಿ ಪಟ್ಟದಕಲ್ಲು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಿಮಗೆ ನನ್ನ ನೋಟಿಫಿಕೇಷನ್ಸ್ ಬರುತ್ತೆ ವಿಡಿಯೋ ಅಪ್ಲೋಡ್ ಮಾಡಿದಾಗ. ಹಾಗೆ ನಾನು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ನಿಮ್ಮ ಹತ್ರ ಹಂಚ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀನಿ. ಹೋಪ್ ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. Thank you friends.